ಒಬ್ಬನಿಗೆ ನಾಲ್ಕು ಮಂದಿ ಹೆಂಡತಿಯರಿದ್ರು. ಏನು, ಒಬ್ಬನಿಗೆ ನಾಲ್ಕು ಮಂದಿ ಹೆಂಡತಿಯರಿದ್ರು. ಏನು, ಒಂದು ದಿನ ಗಂಡಂದ, ನಾನು ಅಮೇರಿಕಕ್ಕೆ ಹೊಂಟೀನಿ, ಯಾರಿಗೆ ಏನೇನು ಬೇಕು ತರ್ತೀನಿ ಅಂತ ಕೇಳ್ದ. ನಾಲ್ಕು ಮಂದಿ ಹೆಂಡತಿಯರನ್ನು ಕುಂಡ್ರಿಸ್ಕೊಂಡು, ನಾ ಅಮೇರಿಕಕ್ಕೆ ಹೊಂಟೀನಿ ಇವತ್ತ, ಮತ್ತೆ ಏನೇನು ತರ್ಬೇಕು ನಿಮಗೆ ನಾಲ್ಕು ಮಂದಿ, ಮತ್ತು ಹೆಂಡತಿಯರು ನಾಲ್ಕು ಮಂದಿ ಇದ್ರೆ ಮತ್ತು ಓಸು ಮಂದಿ ಕೇಳ್ಬೇಕಿಲ್ಲ, ಜಡ್ತಾ ಜಡಿತಾರ ಒಬ್ಬಾಕಿನ ಕೇಳಿ ಹೋದ ನಂತರ. ಹೌದಿಲ್ರಿ? ಹೌದಿಲ್ಲ? ಮೈಯನ್ನೆಲ್ಲ ಕಳ್ಕೊಂತ ನಮ್ಮ ಗಂಡ ಒಬ್ಬಾಕಿ ಕೇಳಿದ ನಂತರ. ಬಂದ ಕುತ್ಕೊಂಡಿದ್ರು ಹಾಲ್ನ್ಯಾಗ. ಕೇಳಿದವ, ನಿನಗೇನು ಬೇಕು? ಮೊದಲನೇ ಹೆಂಡತಿ ಕೇಳ್ದ, ನಿನಗೇನು ಬೇಕು? ನನಗೆ ನೋಡ್ರಿ ಒಂದು 40 ತೊಲಿ ಬಂಗಾರ ತಂದು ಕೊಡ್ರಿ ಅಂತಂದ್ಲಕ್ಕಿ. ಆಯ್ತಂತ ಲೆಕ್ಕ ಬರ್ಕೊಂಡ. ಎರಡನೇದಕ್ಕೆ ಹೆಂಡತಿ ಕೇಳಿ, ನಿನಗೇನು ಬೇಕು ಅಂದ್ರೆ ಮನೆಗಳ ಹಾಳಾಗಬಾರ್ದು ಅಂದ್ರೆ ಹ್ಯಾಂಗೆ ಸಂಸಾರ ಮಾಡ್ಬೇಕಂತ. ಎರಡನೇದಕ್ಕೆ ಕೇಳಿದವ, ನಿನಗೇನು ಬೇಕು? ನನಗೊಟ್ಟು ಸ್ಲಿಪ್ಪರ್ ಚಲೋ ಬಂದವಂತ ನೋಡ್ರಿ, ಹಾಕ್ಕೊಳ್ಳು, ಕಾಲಾಗ ಹಾಕ್ಕೊಳ್ಳೋ ಇಷ್ಟು ಎತ್ತರನು ಬೇಕು, ಇಷ್ಟು ಎತ್ತರ ಆಗ್ಬೇಕು ನಾನು ನಿಂತಂದ್ರೆ ಅಂಥವು ತೊಗೊಂಬರು, 10 ಜೋಡು ತರ್ಬೇಕಂದ್ಲಕ್ಕಿ. ಬರ್ಕೊಂಡ ಲೆಕ್ಕದಾಗ ತರ್ತೀನಂತ. ಮೂರನೇದಕ್ಕೆ ಕೇಳ್ದ, ನಿನಗೇನು? ನನಗೆ ಒಂದು 40-50 ಸಾವಿರ ಕೊಟ್ಟು ಸೀರೆ ಬರ್ತಾವಲ್ರಿ, ಅವು ತರ್ಬೇಕು ನೋಡ್ರಿ ಒಂದು 50 ಅನ್ಲಕ್ಕಿ. ಆಯ್ತಂತ ಬರ್ಕೊಂಡ. ಬರ್ಕೊಂಡ ಮೇಲೆ ಲಾಸ್ಟ್ನೇದಕ್ಕೆ ಹೆಂಡತಿ ಉಳಿದಿದ್ಲು, ನಾಲ್ಕನೇದಕ್ಕೆ. ನಿನಗೇನು ಬೇಕು ಅಂತ ಕೇಳಿದ್ರೆ ನನಗೇನು ಬೇಡ ಅನ್ಲಕ್ಕಿ. ನನಗೇನು ಬೇಡ. ಅಲ್ಲ, ಎಲ್ಲರೂ ಹೇಳ್ಯಾರ, ಮೂರು ಮಂದಿ ನಿಮ್ಮ ಅಕ್ಕದೇರು ಹೇಳ್ಯಾರ, ಮತ್ತು ನೀ ಯಾಕೆ ಹೇಳವಲ್ಲಿ? ಇಲ್ಲ, ನನಗೇನು ಬೇಡ. ಬೇಡ ಅಂದ್ರೆ ಬಿಡು ಅಂದ, ತಲೆ ಕೆಡಿಸಿಕೊಳ್ಳಿಲ್ಲ. ಬೇಡ ಅಂದ್ರೆ ಬಿಡು, ಹೊಕ್ಕಿನಂತ ತಯಾರಾದ. ತಯಾರಾದ್ನಲ್ಲ, ಹೋದ ಅಮೇರಿಕಕ್ಕೆ. ಹೋಗಿ ಎಲ್ಲ ಹೆಂಡತಿಯರಿಗೆ ಏನೇನು ಅಂದ್ರೆ, ಬಂಗಾರ ಅಂದ್ರೆ ಬಂಗಾರ ತಗೊಂಡ, ಸ್ಲಿಪ್ಪರ್ ಅಂದ್ರೆ ಸ್ಲಿಪ್ಪರ್ ತಗೊಂಡ, ಸೀರೆ ಅಂದಿದ್ಲು ಬೇಕಿ ಅದನ್ನು ತಗೊಂಡ. ಅಂದರೆ ಮನೆ ಸಂಸಾರ ಹೆಂಗೆ ಕೆಡತೈತಿ, ಕೆಡಬಾರ್ದು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಅಷ್ಟು ತಗೊಂಡು ಊರಿಗೆ ಬಂದ. ಬಂದು ಪುನಃ ಮನ್ಯಾಗ ಕುತ್ಕೊಂಡು, ಪಡಸಾಲಿ ಇರ್ತೈತಲ್ಲ, ಹಾಲ್ ಅಂತೀವಿ ಅದಕ್ಕೆ, ಪಡಸಾಲಿ ಕುತ್ಕೊಂಡು ಎಲ್ಲ ಬಿಚ್ಚಿಟ್ಟ. ಓಸು ಮಂದಿ ನಾಲ್ಕು ಮಂದಿ ಹೆಂಡತಿಯರು ಬಂದರು. ನಾಲ್ಕು ಮಂದಿ ಹೆಂಡತಿಯರು ಬಂದಣ ಫಸ್ಟ್ನೇ ಹೆಂಡತಿ ಕೇಳಿದರು, ಮತ್ತು ನಾ ಬಂಗಾರದಿಂದ ತಂದ್ರೇನು? ಏ ತಂದಿನ ತಗೋ ಅಂತಂದ. ಬಾಕ್ಸ್ ಕೊಟ್ಟ. ನಾ ಹೇಳ್ದಟ್ಟ ತಂದಿರೆ? ಹಾಂ, ನೀ ಹೇಳ್ದಟ್ಟ ತಂದೀನಿ ತಗೋ. ಹಾಂ, ಅದಕ್ಕೆ ನೀವು ಗಂಡ ಅಂತಾರೆ ನೋಡಿ, ನೀವು ಗಂಡಾಗಿದ್ದು ಭಾಳ ಚಲೋ ಆತಂದಕ್ಕೆ. ಎರಡನೇದಕ್ಕಿದ್ಲಲ್ಲ, ಮತ್ತು ನಾ ಹೇಳಿದ್ದು ತಂದಿರೇನು? ಕಾಲಾಗ ಹಾಕೊಳ್ಳಿ ಹೇಳಿ ಇಷ್ಟು ಹತ್ತಿರ ಇರ್ಬೇಕಂದು 10 ಜೋಡಿ ಹೇಳಿದ್ನಲ್ಲ, ಆಯ್ತು ತಂದೀನಿ ಅಂತ. ಹಾಂ, ಅದಕ್ಕೆ ನಾನು ಗಂಡ ಅಂತ ಅನಿಸ್ಕೊಂತೀನಿ ನೋಡಿ ಅನ್ಲಕ್ಕಿ. ಮೂರನೇದಕ್ಕಿದ್ಲಲ್ಲ, ಮತ್ತು ನಾ ಚಲೋ ಸೀರೆ ಹೇಳಿದ್ನಲ್ಲ 50-40 ಸಾವಿರ ಕೊಟ್ಟು, ಅವೊಂದು 40 ಹೇಳಿದ್ನಲ್ಲ, ತಂದಿರೇನಲ್ಲ? ಆಯ್ತು ತಂದಿನಲ್ಲ ತಗೋ ಅಂತ ಕೊಟ್ಲು. ಭಾಳ ಚಲೋ, ನಿನ್ನಂಥ ಗಂಡನ ಪಡ್ಕೊಂಡದ್ ಪುಣ್ಯ ಆಯ್ತು ನೋಡನ್ಲಕ್ಕಿ. ಲಾಸ್ಟ್ನೇದಕ್ಕಿ ಇದ್ಲಲ್ಲ, ಆಕೆ ಏನೂ ಕೇಳಿದ್ದಿಲ್ಲ, ಸುಮ್ಮನೆ ನಿಂತಿದ್ಲು. ಅವಾಗಂದ, ಅಲ್ಲ, ಮೂರು ಮಂದಿ ಹೆಂಡತಿಯರು, ಫಸ್ಟ್ನೇದಕ್ಕಿನೂ ಕೇಳಿದ್ಲು, ಎರಡನೇದಕ್ಕಿನೂ ಕೇಳಿದ್ಲು, ಮೂರನೇದಕ್ಕಿನೂ ಕೇಳಿದ್ಲು, ಅವ್ರಿಗೇನು ಬೇಕು ಅದು ತಂದು ಕೊಟ್ಟೆ. ನೀನು ಯಾಕೆ ಹೋಗ್ಬೇಕಾದ್ರೆ ಇದನ್ನ ತೊಗೊಂಬರ್ರಿ, ಇದನ್ನ ಇಲ್ಲಂತ ನೀ ಯಾಕೆ ಅನ್ಲಿಲ್ಲ ಅಂತ ಕೇಳ್ದ ಗಂಡ. ಅವಾಗ ಹೆಂಡತಿ ಎಷ್ಟು ಚಲೋ ಉತ್ತರ ಕೊಡ್ತಾಳಕಿ, ಲಾಸ್ಟ್ನೇ ಹೆಂಡತಿ, ಕೊನೆ ಹೆಂಡತಿ ಎಷ್ಟು ಚಲೋ ಮಾತು ಉತ್ತರ ಕೊಡ್ತಾಳಂತಂದ್ರೆ, ನೋಡ್ರಿ ಅವ್ರವ್ರಿಗೆ ಯಾವ್ದು ಬೇಕು ಅದನ್ನು ತಂದು ಕೊಟ್ಟಿರಿ, ನನಗೆ ಮನಸ್ಸಿನಾಗ ಏನಿತ್ತಂದ್ರೆ ನನ್ನ ಗಂಡ ಅಲ್ಲಿಂದ ಯಾವಾಗ ಆರಾಮಾಗಿ ಬರ್ತಾನ ಅನ್ನುವಂಥದ್ದು ಅಷ್ಟೇ ಮುಖ್ಯ ಆಗಿತ್ತು, ಅದಕ್ಕೆ ನಾ ಏನೂ ಕೇಳಲಿಲ್ಲ ಅಂತನ್ಲಕ್ಕೆ, ನಾ ಏನೂ ಕೇಳಲಿಲ್ಲ. ನನ್ನ ಗಂಡ ಆರಾಮಾಗಿ ಬರುವುದು ನನಗೆ ಬಹಳ ಮುಖ್ಯ ಆಗಿತ್ತು, ನನಗೆ ವಸ್ತು ಮುಖ್ಯ ಅಲ್ಲ, ನನಗೆ ನನ್ನ ಗಂಡ ಮುಖ್ಯ. ಆರಾಮಾಗಿ ಬಂದು ಕುಂತ ಮನ್ಯಾಗ ಒಂದೆರಡು ಮಾತಾಡಿ ನೀರು ಕುಡಿದಿದ್ದು ಯಾವಾಗ ನಾನು ನೋಡೇನಂತ ಅನ್ಕೊಂಡಿದ್ದೆ, ಅದು ನೀಗಿತ್ತು. ನಾನು ಕೇಳಿದ್ದಿದ್ದು ಒಂದೇ, ಬೇರೆ ಏನೂ ಬೇಡ ಅನ್ಲಿಕ್ಕೆ, ಬೇರೆ ಏನೂ ಬೇಡ, ಇದು ಒಂದೇ ಕೇಳಿದ್ದೆ ನಾನು. ಅವಾಗಂತಾನ, ನೀವು ಓಸು ಮಂದಿ ಡಿವೋರ್ಸ್ ತೊಗೊಂಡು ನಡ್ರಿ, ಆಕಿನ ಕುಟಾಗ ಹೊಂದಾಣಿಕೆ ಆಕಿನಂದವ. ನೀವು ಓಸು ಮಂದಿ ಡಿವೋರ್ಸ್ ತೊಗೊಂಡು ನಡ್ರಿ, ನೀವು ಕೊನೆ ಹೆಂಡತಿ ಕೊಟ್ಟಾಗ ನಾನು ಹೊಂದಾಣಿಕೆಯಾಗಿರ್ತೀನಿ. ಕಾರಣ ಪ್ರೀತಿ ಇರಬೇಕು, ವಾತ್ಸಲ್ಯ ಇರಬೇಕು. ಸಂಸಾರ ಅಂತಂತಂದ್ರೆ ವಾತ್ಸಲ್ಯ ತುಂಬಿರಬೇಕು, ಆ ಪ್ರೀತಿ ತುಂಬಿರಬೇಕು, ನಂಬಿಗಿರ್ಬೇಕು. ಮನ್ಯಾಗೆಲ್ಲ ಇಬ್ಬರೇ ಇರ್ತಾರೆ ಏನು, ಮನೆಯೊಳಗೆ 100 ಮಂದಿ ಇರ್ತಾರ. ಮನೆ ಸಂಸಾರ ದೊಡ್ಡ ಮನೆತನ ಅಂತಂದ್ರೆ ಬಹಳ ಮಂದಿ ಇರ್ತಾರೆ, ಸಣ್ಣ ಮನೆತನ ಅಂತಂದ್ರೆ ಎಲ್ಲರೂ ಸ್ವಲ್ಪ ಜನ ಇರ್ತಾರೆ. ಅಂದರೆ ಆ ಮನೆಯೊಳಗೆ ಯಾವುದು ಮುಖ್ಯ ಆಗ್ತತ್ತಂತಂದರೆ ಶಾಶ್ವತವಾಗಿ ಆ ಮನೆಯೊಳಗೆ ಉಳಿಯುವಂಥದ್ದು ಒಂದು ಪ್ರೀತಿ, ಒಂದು ನಂಬಿಕೆ. ಅದು ಗಳಿಕೆ ಮಾಡ್ಕೊಂಡ್ಬಿಟ್ರೆ ಆಯ್ತು, ಜೀವನ ಶಾಶ್ವತ ಆಗ್ತೈತಿ ಜಗತ್ತಿನ. ಮನೆಯೊಳಗೆ ಮನಸ್ಸು ಚಲೋ ಇರ್ತಾವು. ಈಗ ಹಳೇದ್ರು ಒಬ್ಬರು ಮಾತು ಹೇಳ್ತಿದ್ರು, ತಲೆ ಚಲೋ ಇದ್ರೆ ಮನ್ಯಾಗಿನ ಒಲಿ ಚಲೋ ಇರ್ತಾವ ಅಂತ ಒಂದು ಮಾತು ಹೇಳ್ತಿದ್ರು ಹಿರಿಯರು. ತಲೆ ಚಲೋ ಇದ್ರೆ ಮನ್ಯಾಗಿನ ಒಲಿ ಚಲೋ ಇರ್ತಾವು ಅಂತ. ಕಾರಣದ ಬಿಡಿಸಿ ಹೇಳಿ ಹೆಂಗಂತಂದ್ರೆ, ತಲೆ ಚಲೋ ಇತ್ತು ಅಂದ್ರೆ ಅಣ್ಣತಮ್ಮರು ಕೂಡಿರೋದು, ಅದಕ್ಕೆ ತಲೆ ಚಲೋ. ಹಳೇಬ್ರು ಹೇಳ್ತಿದ್ರಲ್ಲ, ಒಲಿ ಎರಡು ಮಾಡಬ್ಯಾಡ್ರಿ ವಾ ಅಂತಿದ್ರು ಅವರು. ಒಲಿ ಎರಡು ಮಾಡಬ್ಯಾಡ್ರಿ ಅಂತಿದ್ರು. ಕಾರಣ ಅಂದ್ರೆ ಅವ್ರದವ್ರು ಮಾಡ್ಕೊಂಡು ತಿನ್ನೋದು, ನಮ್ದು ನಾವು ಮಾಡ್ಕೊಂಡು ತಿನ್ನೋದು ಬ್ಯಾರೆ ಗೊತ್ತೈತಲ್ಲ, ಇದಕ್ಕೆ ಒಲಿ ಎರಡು ಅಂದ್ರೆ ಅವಾಗಿನ ಕಾಲದವರು. ಮತ್ತು ಮನ್ಯಾಗ ತಲೆ ಚಲೋ ಇತ್ತು, ಮತ್ತು ಒಲಿನೂ ಚಲೋ ಇರ್ಬೇಕಾಗ್ತೈತಿ. ಮತ್ತು ತಲೆನೇ ಚಲೋ ಇಲ್ಲ ಅಂತಂದ್ರೆ ಮತ್ತು ಒಲಿಗಳು ಕೆಡ್ತಾವು, ಎರಡಾಗ್ತಾವು, ಭಾಗ ಆಗ್ತಾವು, ಬೇರೆಲ್ಲ ಆಗ್ತೈತಿ. ಯಾಕ ಮನಸ್ಸಿನ ನೆಮ್ಮದಿ ಕೆಡ್ತಂದ್ರೆ ತಲೆ ಆ ಒಂದು ನೆಮ್ಮದಿಯನ್ನು ಬುದ್ಧಿ, ಮತಿ ಬುದ್ಧಿ ಅದು ಕೆಡಿಸ್ಕೊಂತು ಅಂತಂತಂದ್ರೆ ಬ್ಯಾರೆ ಆಗಕ್ಕೆ ಹುಟ್ಟಿಸ್ತತ್ತದು, ಬ್ಯಾರೆ ಆಗಕ್ಕೆ ಹುಟ್ಟಿಸ್ತದೆ. ಒಬ್ಬನೇ ಸುಖ ಅದು ಮನಸ್ಸಿನ ನೆಮ್ಮದಿ ಸಂತೋಷಮಯವಾಗಿರಿಸ್ತದೆ. ಮತ್ತು ಯಾವುದು ಸ್ವೀಕಾರ ಮಾಡಿದರೆ ಬಹಳ ಉತ್ತಮ ಅಂತ ನಾವು ತಿಳ್ಕೋಬೇಕು.
ಯಾವುದು ಸ್ವೀಕಾರ ಮಾಡಬೇಕು, ಸುಖ ಸ್ವೀಕಾರ ಮಾಡಬೇಕು, ದುಃಖ ಸ್ವೀಕಾರ ಮಾಡಬೇಕು, ಮತ್ತು ಯಾವುದು ಮಾಡೋದ್ರಿಂದ, ಯಾವುದನ್ನು ಸ್ವೀಕರಿಸೋದ್ರಿಂದ ನಮಗೆ ನೆಮ್ಮದಿ ಆಗ್ತದ ಅನ್ನುವಂಥದ್ದು. ಈ ಜಗತ್ತಿನ ಮೇಲೆ ಸುಖ ಇದೆ, ದುಃಖ ಇದೆ. ಏನು ಈ ಭೂಮಿ ಮ್ಯಾಗ ಸುಖನೂ ಇದೆ, ದುಃಖನೂ ಇದೆ, ಎಲ್ಲವೂ ಇದೆ. ಅದಕ್ಕೆ ಒಬ್ಬರು ಹೇಳ್ತಾರೆ, ಸುಖಸ್ಯಾನಂತರಂ ದುಃಖಂ ದುಃಖಸ್ಯಾನಂತರಂ ಸುಖಂ ಚಕ್ರವತ್ ಪರಿವರ್ತಂತೆ ಸುಖಾನೀಚ ದುಃಖಾನೀಚ ಅಂತ ಒಂದು ಸಂಸ್ಕೃತ ಶ್ಲೋಕ ಹೇಳ್ತದೆ. ಅಂದರೆ ಈ ಸುಖ ಮತ್ತು ದುಃಖ ಅದವಲ್ಲ, ಅವೆರಡು ಚಕ್ರ ಇದ್ದಂಗೆ. ಚಕ್ರ ಅಂದ್ರೆ ಗಾಲಿ ಇದ್ದಂಗೆ. ಗಾಲಿ ಹಗಲೆಲ್ಲ ಹಿಂಗೆ ತಿರುಗ್ತಾ ಇರ್ತೈತಿ. ಒಮ್ಮೆ ಸುಖ ಬರ್ತದ, ದುಃಖ ಬರ್ತದ, ಸುಖ ಬರ್ತದ, ದುಃಖ ಬರ್ತೈತಿ. ಆದ್ರೆ ಸುಖನೂ ಶಾಶ್ವತವಲ್ಲ, ದುಃಖನೂ ಶಾಶ್ವತವಲ್ಲ, ಬಡತನ ಶಾಶ್ವತವಲ್ಲ, ಶ್ರೀಮಂತಿಕೆ ಶಾಶ್ವತವಲ್ಲ. ಮತ್ತು ಯಾವುದು ಶಾಶ್ವತ ಅಂದ್ರೆ ನಿಜವಾಗಿರ್ತಕ್ಕಂಥದ್ದು ಮನಸ್ಸಿಗೆ ನೆಮ್ಮದಿ ಯಾವುದು ಕೊಡ್ತದಲ್ಲ ಅದು ಶಾಶ್ವತವಾಗಿ ಉಳಿತದೆ ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕು. ನಿಜವಾದ ನೆಮ್ಮದಿ ಅದಲ್ಲ, ಆ ನೆಮ್ಮದಿ ಹುಡುಕ್ಬೇಕಾಗ್ತದೆ. ಸುಖ ಬರ್ತದೆ, 6 ತಿಂಗಳು ಸುಖ ಬಂತು ಅಂದ್ರೆ 6 ತಿಂಗಳು ದುಃಖ ಬರ್ತದ. ಇಲ್ಲೇನು ಜಗತ್ತಿನ ಮೇಲೆ ಸುಖ ಅದೇ, ದುಃಖ ಇದೆ, ಎರಡೂ ಇದ್ದಾವೆ. ಎರಡೂ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಂದ ಮಾಡಬೇಕು. ಆರಾಮ ನೆಮ್ಮದಿಯಿಂದ ಅದೀವಿ ಅಂತಂದ್ರೆ ಮನೆ ಮೇಲೆ ಮನೆ ಕಟ್ಸ್ಕೊಂಡು ಕುಂತೀವಿ, ಸಂತೋಷದಿಂದ ಊಟ ಮಾಡ್ತೀವಿ, ಮನ್ಯಾಗ ಆನಂದ ಐತಿ ಅಂತಂದ್ರೆ ಅದೇ ಆನಂದ ಖಾಯಂ ಇರ್ತದೇನು? ಖಾಯಂ ಇರೋದಿಲ್ಲ, ಶಾಶ್ವತ ಇರೋದಿಲ್ಲ. ಒಂದು ಸ್ವಲ್ಪ ಮನೆಯೊಳಗೆ ವಾತಾವರಣ ಕೆಟ್ಟಿತು ಅಂತಂದ್ರೆ ದುಃಖ ಬರ್ತದೆ ನೋಡವಾಗ, ದುಃಖ ಅದು ಬರ್ತದೆ. ಸುಖನೂ ಕಾಯಂ ಉಳಂಗಿಲ್ಲ, ದುಃಖನೂ ಕಾಯಂ ಉಳಂಗಿಲ್ಲ. ಶ್ರೀವಂತಿಕೆ ಐತಲ್ಲ ಅದು ಕಾಯಂ ಉಳಂಗಿಲ್ಲ, ಬಡತನ ಐತಲ್ಲ ಅದೂ ಕಾಯಂ ಉಳಂಗಿಲ್ಲ. ಮತ್ತು ಯಾವುದು ಕಾಯಂ ಉಳಿತದೆ ಈ ಭೂಮಿ ಮ್ಯಾಗ? ಮತ್ತು ನಾವು ಜನರಿಗೆ ಯಾವುದು ಕೊಟ್ಟು ಹೋಗಬೇಕು ಅಂತಂದ್ರೆ ಒಳ್ಳೆಯದನ್ನು ಜಗತ್ತಿಗೆ ಕೊಡಬೇಕು, ಮನಸ್ಸಿನ ನೆಮ್ಮದಿ ಕೆಡಿಸಿಕೊಳ್ಳಾರ್ದಂಗೆ ಒಳ್ಳೆಯದನ್ನು ಕೊಟ್ಟು ಹೋಗಬೇಕು ಈ ಜಗತ್ತಿಗೆ ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕು. ಮನಸ್ಸಿನ ನೆಮ್ಮದಿ ಕೆಡಿಸ್ಕೋಬಾರ್ದು. ಆ ನಿಟ್ಟಿನೊಳಗೆ ಬದುಕಿ ಜನರಿಗೆ ಒಳ್ಳೆಯದನ್ನು ಕೊಟ್ಟು ಹೋಗಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು ಹೇಳಿಲ್ಲ ಬಸವಣ್ಣನವರು? ಅಂತ ಅದ್ಭುತ ಹೇಳ್ತಾರೆ. ಮಾತು ಮಾಣಿಕ್ಯ ಆಗಬೇಕು. ಮಾತಿನಿಂದಲೇ ಜನನ, ಮಾತಿನಿಂದಲೇ ಮರಣ, ಮಾತಿನಿಂದಲೇ ಸರ್ವ ಸಂಪದವು ಜಗಕ್ಕೆ ಮಾತೇ ಮಾಣಿಕ್ಯ ಸರ್ವಜ್ಞ ಅಂತ ಒಬ್ಬರು ಕವಿಗಳು ಹೇಳ್ತಾರೆ, ಸರ್ವಜ್ಞ ಕವಿಗಳು. ಚಲೋ ಮಾತಾಡಬೇಕು, ನೋಡಿದ್ರೆ ಅಂತ ಒಳ್ಳೆ ಮಾತು ಹೇಳಬೇಕು.
ಎಲ್ಲವನ್ನು ಪಡ್ಕೋತೀನಿ ಅಂತ ಅಂತೀವಲ್ಲ, ಅದು ಮೂರ್ಖತನ ಆಗ್ತದ. ಯಾವುದು? ಎಲ್ಲ ಪಡ್ಕೋತೀನಿ ಅಂತೀವಲ್ಲ ನಾವು, ಅದು ಮೂರ್ಖತನ ಆಗ್ತದ. ಎಲ್ಲವೂ ನಂದೇ ಅಂತ ತಿಳ್ಕೊಂಡು ಕೂಡ್ತೀವಿ ಅಂತಂದ್ರೆ ಅದು ಮೂರ್ಖತನ ಆಗ್ತದ. ಈಗ ನೀವು ಪ್ರವಚನ ಕೇಳಕ್ ಕುಂತೀರಿ, ಬೆಳತನ ಇಲ್ಲೇ ಕುಂಡಿರ್ತೀನಿ ಅಂತಂದ್ರೆ ನಿಮ್ಮ ಮೂರ್ಖತನ ಆಗ್ತೈತಿ. ನಾ ಯಾವಾಗ ಬಿಡ್ತೀನಿ ಅವಾಗ ನೀವು ಮನೆಗೆ ಹೋದ್ರೆ ತಣ್ಣಗಿರ್ತೀರಿ, ನಾನು ನನ್ನ ರೂಮಿಗೆ ಹೋದ್ರೆ ತಣ್ಣಗಿರ್ತೀವಿ. ಕಾಯಂ ಕುಂಡಿರ್ತೀನಿ ಅಂತಂದ್ರೆ ಮೂರ್ಖತನ ಆಗ್ತೈತಿ. ಮೂರ್ಖತನ ಆಗ್ತೈತಿ. ಯಾವುದು ಸರಿಯಾಗಿ ಸ್ವೀಕಾರ ಮಾಡಬೇಕು, ಯಾವುದು ಸರಿಯಾಗಿ ಸ್ವೀಕಾರ ಮಾಡಬಾರ್ದು ಅಂತ ಮನಸ್ಸಿಗೆ ಗೊತ್ತದೆ. ಗೊತ್ತಿದ್ದರೂ ಮತ್ತು ಅಡ್ಡಗಾಲು ಒಗಿತೀವಿ ಅಂತಂತಂದ್ರೆ ಮತ್ತು ಬುದ್ಧಿ ಕೆಟ್ಟೈತಂತನ ಅರ್ಥ ಅಲ್ಲ, ಅದು ಬುದ್ಧಿ ಕೆಟ್ಟೈತಂತನ ಅರ್ಥ. ಬುದ್ಧಿ ಸರಿ ಇತ್ತು ಅಂತಂತಂದ್ರೆ ಪ್ರೀತಿ ಐತಲ್ಲ, ಆ ನಂಬಿಕೆ ಇದೆಯಲ್ಲ, ಆ ವಾತ್ಸಲ್ಯ ಇದೆಯಲ್ಲ, ಅದು ಬಹಳ ದೊಡ್ಡದು. ಅದನ್ನು ಗ್ರಹಿಸ್ಕೋಬೇಕು, ಅದ್ರ ಜೊತೆಗೆ ಅದನ್ನು ಉಳಿಸ್ಕೋಬೇಕು. ಮನೆ ಅಂದ್ರೆ ಒಂದು 10-15 ಮಂದಿ ಇರೋರ, ಒಬ್ಬರೊಂದಂತಾರ, ಒಬ್ಬರೊಂದು ಆಡ್ತಾರ, ಅದನ್ನೆಲ್ಲ ತಲೆಯಾಗ ಹಾಕ್ಕೋಬಾರ್ದು. ಪ್ರೀತಿ ಇರಬೇಕು, ಪ್ರೀತಿ. ಅತ್ತಿ ಒಂದು ಮಾತು ಅಂದ್ಲು ಅಂತಂದ್ರೆ ಸೊಸಿ ಒಂದು ಮಾತು ಅನ್ನೋ ಹಾಗಿಲ್ಲ. ಆ ಪ್ರೀತಿ ಇತ್ತು ಅಂತಂದ್ರೆ ಅತ್ತಿ ಅಂದಿದ್ದಕ್ಕೆ ತಲೆಯಾಗ ಹಾಕೋಂಗಿಲ್ಲ, ಸುಮ್ಮನೆ ಹೋಗಿಬಿಡುತ್ತಾಳ. ಅದು ಪ್ರೀತಿ, ಅದು ಪ್ರೀತಿ. ನಂಬಿಕೆ ಅಂತಂದ್ರೆ ಹಗಲೆಲ್ಲ ಗಂಡನ ಕಾಳಜಿ ಮಾಡೋದು, ಹಗಲೆಲ್ಲ ಗಂಡನ ಸೇವಾ ಮಾಡೋದು. ಅದಕ್ಕೆ ಹೇಳ್ತಾರೆ ಅನುಭಾವಿಗಳು, ಕುರುಡನೇ ಆಗಲಿ ಕುಂಟನೇ ಆಗಲಿ ಅವನೇ ದೇವರಮ್ಮ ಅಂತ ಒಂದು ಮಾತಿದೆ. ಅವ ಕಣ್ಣು ಕಾಣಿಸ್ದವನೇ ಇರಲಿ, ಅವನ ಕಾಲಿಲ್ಲ ಇಲ್ಲದೇ ಇರಲಿ, ಆದರೆ ಅವನೇ ಗಂಡ ಅಂತ ತಿಳ್ಕೊಂಡು ಮನಸ ಇಚ್ಛ ಸೇವಾ ಮಾಡಿದರೆ ಮುತ್ತೈದೆ ಅದು ಸರ್ವಕಾಲಕ್ಕೂ ಅದು ಹಾಗೇ ಉಳಿತದೆ ಅಂತಕ್ಕಂಥದ್ದನ್ನು ಅನುಭಾವಿಗಳು ಹೇಳ್ಕೊತ ಬಂದರು ಅನ್ನುವಂಥದ್ದು. ಒಬ್ಬರೊಂದು ಒಬ್ಬರೊಂದು ಅನ್ನೋದ್ರಿಂದ ಮನೆತನದ ಮೊದಲು ಮನೆಯೊಳಗಿರ್ತಕ್ಕಂಥವ್ರದ್ದು ಎಲ್ಲರದು ಮನಸ್ಸು ಹೊಡಿತಾವೆ. ಆಮೇಲೆ ಆ ಮನೆತನಕ್ಕೆ ಗೌರವ ಇರುವುದಿಲ್ಲ, ಘನತೆ ಕಳ್ಕೊತದೆ. ಇವಾಗೆಲ್ಲ ನೋಡಿ, ಪ್ರೀತಿ ಇಲ್ಲ, ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ, ಯಾವುದೂ ಇಲ್ಲ. ಐತೇನು? ಅತ್ತೆ ಸೊಸೆ ಮೇಲೆ ಪ್ರೀತಿ ಇಲ್ಲ, ಇಲ್ಲ. ಮತ್ತು ಸೊಸೆಗೆ ಹೆಂಗೆ ಹುಟ್ಟುತ್ತೆ ಅತ್ತೆ ಮ್ಯಾಗ ಪ್ರೀತಿ? ಸಾಧ್ಯನೇ ಇಲ್ಲ ಅದು.
ಎಲ್ಲರೂ ಒಂದ. ಅದನ್ನ ಯಾವುದು ತಲೆಯಾಗ ಹಾಕ್ಕೋಬಾರ್ದು ಅಂತಂದ್ರೆ ಮನೆಗಳು ಸ್ವರ್ಗ ಆಗ್ತಾವು. ಅವು ಅಷ್ಟು ತಲೆಯಾಗ ಹಾಕ್ಕೊಂಡೇ ಇರ್ತೀವಿ ಅಂತಂತಂದ್ರೆ ಓಸರು ಮನೆಯಿಂದ ಹೊರಗೆ ಹಾಕ್ತಾರ. ಮನೆಯೊಳಗೆ ಅಷ್ಟು ಚಂದ ಇರ್ಬೇಕಂತಂದ್ರೆ ಆಡಿದ್ದ ಮಾತು ಯಾರು ತಲೆಯಾಗ ಹಾಕ್ಕೋಬಾರ್ದು ಅಂದ್ರೆ ಮನ್ಯಾಗ ಓಸು ಮಂದಿ ಉಳ್ಕೊಂತೀವಿ ನಾವು. ಮನೆಯೊಳಗೆ ಆಡಿದವ್ರ ಮಾತು ಓಸು ತಲೆಯಾಗ ಹಾಕ್ಕೊಂಡಿವಿ ಅಂದ್ರೆ ಮತ್ತು ಓಸು ಹೊರಗೆ ಹೋಗೋದು ಖಾಯಮ ಅದು. ಪ್ರೀತಿ. ಈಗ ಹೆಂಗೆ ನೀವು ಕುಂತಿರಲ್ಲ ತಾಯಂದರು, ಅದ್ರ ಮೇಲೆ ಹಿಂದೆ ಗಂಡ್ಮಕ್ಳು ಕುಂತ್ಕೊಂಡ್ರಿ. ಅಲ್ಲೊಬ್ಬ ಅಜ್ಜ ಬಡ್ಗಿ ಹಿಡ್ಕೊಂಡು ಕುಂತಿದ್ದ, ಅವ್ನು ಕಾಲು ಬ್ಯಾನಾಗಿದ್ದು, ಅವ ಆ ದಂಡಿ ಈ ದಂಡಿ ತಿರ್ಗಾಡ್ಕೊಂತ ಕುಂತಿದ್ದ. ನಾವು ಒಂದೆರಡು ತಾಸು ಮಾತಾಡ್ದ, ಬಡಗಿ ತೊಗೊಂಡೆದ್ದು ಆ ದಂಡಿ ಈ ದಂಡಿ ತಿರ್ಗಾಡಕತ್ತೆ. ಮತ್ತಷ್ಟು ಮಾತಾಡ್ಲೇನಂತ ಕೇಳಿದ್ನಿ ಅವರಿಗೆ. ಮಾತಾಡ್ರಿ ಅಜ್ಜಾರ, ನಿಮ್ಗೆ ಮಾತಾಡಕ್ಕೆ ಕರ್ಸಿವಿ ಅಂತ ಅವ್ರು ಅಂದ್ರು. ಕುಂತೋರು ನಿಮ್ಮಂಥ ಹೆಣ್ಮಕ್ಳು ತಾಯಂದರು. ಮತ್ತೆ ಮಾತಾಡಿದೆ. ಆ ಬಡಗಿ ಹಿಡ್ಕೊಂಡು ತಿರುಗಾಡಕತ್ತಿದ್ನಲ್ಲ, ಆ ಅಜ್ಜನ ತಿರುಗಾಡೋದು ಸ್ಪೀಡಾಗಿ ಬಿಡ್ತದ ಅವಂದು. ಅದಕ್ಕೆ ಅವ್ನು ಕೇಳಿದೆ ನಾನು, ಅದಕ್ಕೆ ಅಜ್ಜ ನೀ ಯಾಕೆ ಅಷ್ಟು ಸ್ಪೀಡ್ ತಿರುಗಾಡಕತ್ತಿ ಅಂತ ಕೇಳಿದೆ. ಇಲ್ಲಿ ತಗೋರಿ ಅಜ್ಜ, ನಿಮ್ಗೆ ಮಾತಾಡಕ್ಕೆ ಕರ್ಸರಿ, ಇಲ್ಲಿ ಸುಮ್ಮ ಮಾತಾಡ್ರಿ ನೀವು ಅಂದವ. ಮಾತಾಡಕತ್ತೆ. ಮತ್ತೊಂದು ತಾಸು ಮಾತಾಡಿದೆ, ಮತ್ತೆ ಸ್ಪೀಡ್ ತಿರುಗಾಡಕತ್ತವ ಆ ದಂಡಿ ಈ ದಂಡಿ ಬಡ್ಗಿ ಹಿಡ್ಕೊಂಡು. ಅಲ್ಲಜ್ಜ ಹೇಳರ್ ಹೇಳು, ಯಾಕೆ ಹಂಗೆ ತಿರುಗಾಡಕತ್ತಿ, ಯಾರು ಏನಾರ ಅಂದ್ರನು ಅಂತಂದು ಕೇಳಿದ್ ನಾನು. ಇಲ್ಲ ಅಜ್ಜಾರ, ನಿಮಗೆ ಮಾತಾಡಕ್ಕೆ ಕರ್ಸ್ಯಾರ ಹೌದಿಲ್ಲ, ನೀವು ಸುಮ್ಮ ಮಾತಾಡ್ರಿ, ನಿಮ್ಮನ್ನು ಯಾವ ತಂದಿಲಿಗೆ ಹಚ್ಚನಲ್ಲ ಅವ ಹುಡುಕ್ಯಾಡಕತ್ತೀನಿ ಎಲ್ಲಿ ಅದನ್ನ ಅಂತ ತಿಳ್ಕೊಂಡು ಅವನು ಮಾಡ್ಬೇಕಾಗಿತ್ತು ಮೊದಲು ಹಿಡ್ಕೊಂಡಂತ ಅವ ಅಂದ ನನಗೆ. ಅದಕ್ಕೆ.